ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತ ನಮಸ್ತೆ ಸ್ನೇಹಿತರೆ. ಗ್ರಹಚಾರ ಕಳೆಯಲು ಗ್ರಹಗಳ ಗುಡಿಸುತ್ತಿ ತಾಪತ್ರಯಕ್ಕೆ ನೂರು ತರಹದಲ್ಲಿ ತಪಿಸುತ್ತ ವಿಲಪಿಸಿದೆ ದಿನ ಬೆಳಗು ಗುರು ತಾಣ ಮರೆತು ಗುರು ಅನುಗ್ರಹ ಪಡೆದಗಳಿಗೆ ಅಮೃತವು. ನಮಸ್ತೆ ಸ್ನೇಹಿತರೆ, ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಇವತ್ತು ಯಾರೆಲ್ಲ ಹುಟ್ಟುಹಬ್ಬವನ್ನ, ಮದುವೆಯ ವಾರ್ಷಿಕೋತ್ಸವನ್ನ ಆಚರಿಸ್ಕೊಂಡಿದ್ದೀರೋ ಅವರೆಲ್ಲರಿಗೂ ಬಾಬಾರವರ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ಸಿಗ್ಲಿ ಅಂತ ಹೇಳಿ ಪ್ರಾರ್ಥನೆಯನ್ನ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಕೆಲವರು ವಾಟ್ಸಪ್ ಅಲ್ಲಿ ಮೆಸೇಜ್ ಹಾಕಿದ್ರಿ, ಹಾಗಾಗಿ ನಿಮ್ಮೆಲ್ಲರಿಗೂ ಗುರುವಿನ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ಸಿಗುತ್ತೆ. ಹಾಗೆ ಸ್ನೇಹಿತರೆ, ನನ್ನ ಅಡುಗೆ ಚಾನಲ್ ಆದ ಕುಕ್ ವಿತ್ ಸಾಯಿ ಕೀರ್ತಿ ಚಾನಲ್ ಅನ್ನ ಕೂಡ ನೋಡ್ತಾ ಇದ್ದೀರಾ, ನೀವು ಪ್ರೋತ್ಸಾಹ ನೀಡ್ತಾ ಇದ್ದೀರಾ, ಅದಕ್ಕೆ ಕೂಡ ಧನ್ಯವಾದಗಳು. ಸ್ನೇಹಿತರೆ, ಮಹಾಲಸ ಅವರು ನನಗೆ ಕಮೆಂಟ್ ಮಾಡಿ ತಿಳಿಸಿದ್ದಾರೆ, ನಿಮ್ಮ ಜೀವನದಲ್ಲಿ ಬಾಬಾರವರು ನಡೆಸಿದ ಪವಾಡಗಳನ್ನ ತಿಳಿಸಿ ಅಂತ ಹೇಳಿ. ನಾನು ಸಾಕಷ್ಟು ಪವಾಡಗಳನ್ನ ಹಂಚ್ಕೊಂಡಿದ್ದೀನಿ, ಇನ್ನೂ ಕೂಡ ಪವಾಡಗಳನ್ನ ಹಂಚ್ಕೊಳ್ಳೋದಿದೆ, ಅದನ್ನ ಮುಂದೆ ಹಂಚ್ಕೊಳ್ತೀನಿ ಸ್ನೇಹಿತರೆ. ಹಾಗೆ ನಾನು ಇವತ್ತು ಒಂದು ಸತ್ಯ ಘಟನೆಯನ್ನ ವಿವರಿಸ್ತಾ ಇದ್ದೀನಿ. 26ನೇ ತಾರೀಕು ಜನವರಿ 1945ರಂದು ಮಧ್ಯಾಹ್ನ 2 ಗಂಟೆಯಿಂದ ಸಿಕಂದರಾಬಾದ್ನ ನಿವಾಸಿಯಾದ ಎಸ್ ಕಾಶಿ ವಿಶ್ವನಾಥ್ ಅವರ 10 ವರ್ಷದ ಮಗ ಉಮಾಪತಿ ಕಾಣೆಯಾದ. ಎಲ್ಲಾ ಕಡೆ ಹುಡುಕಿದ್ರೂ ಅವನು ಸಿಗ್ಲೇ ಇಲ್ಲ. ಮಾರನೇ ದಿನ ಬೆಳಗ್ಗೆ ಪೊಲೀಸರಿಗೆ ಈ ಬಗ್ಗೆ ದೂರು ನೀಡಲಾಗುತ್ತೆ. ಸುಳಿವಿಗಾಗಿ ನಗರದ ಎಲ್ಲ ಎಲ್ಲ ಆಸ್ಪತ್ರೆಗಳನ್ನ, ಬಸ್ ಸ್ಟ್ಯಾಂಡ್ಗಳನ್ನ ಹುಡುಕಲಾಗತ್ತೆ. ಸಿಕಂದರಾಬಾದ್ನಲ್ಲಿ ಹೆಚ್ಚಾಗಿ ಓಡಾಡುವ ಸೇನಾ ವಾಹನಕ್ಕೆ ಸಿಲುಕಿ ತಮ್ಮ ಮಗನೇನಾದರೂ ಮೃತಪಟ್ಟಿರಬಹುದೇ ಅಥವಾ ಅವನನ್ನ ಯಾರಾದರೂ ಹಣದ ಆಸೆಗಾಗಿ ಕರೆದೊಯ್ದಿರಬಹುದೇ ಎಂಬ ಭಯ ವಿಶ್ವನಾಥನ್ನವರನ್ನ ಕಾಡತೊಡಗುತ್ತೆ. ಹತಾಶರಾಗಿ ಅವರು ಜ್ಯೋತಿಷಿ ಹಾಗೂ ಕೈಶಾಸ್ತ್ರ ಹೇಳುವವರನ್ನ ಸಂಪರ್ಕಿಸ್ತಾರೆ. ಅವರು ಅವರದ್ದೇ ಆದ ರೀತಿಯಲ್ಲಿ ಪರಿಹಾರವನ್ನ ತಿಳಿಸಿದ್ರೂ ಕೂಡ ವಿಶ್ವನಾಥನ್ನವರಿಗೆ ಯಾವುದೇ ರೀತಿ ಸಮಾಧಾನ ಆಗೋದೇ ಇಲ್ಲ. ಕಾಶಿ ವಿಶ್ವನಾಥ್ ಅವರು 1940ನೇ ಇಸ್ವಿಯಿಂದ ತಿಂಗಳಿಂದ ಸಾಯಿ ಬಾಬಾರವರನ್ನ ಪೂಜಿಸ್ತಾ ನಂಬುತ್ತಾ ಬಂದಿರ್ತಾರೆ. ಹಾಗಾಗಿ ಅವರು ಬಾಬಾರವರಿಗೆ ತಮ್ಮನ್ನ ಅನುಗ್ರಹಿಸುವಂತೆ ದೀನರಾಗಿ ಪ್ರಾರ್ಥಿಸ್ತಾರೆ. ಕೇವಲ ಒಂದು ವರ್ಷದ ಹಿಂದೆಯಷ್ಟೇ ತಮ್ಮ 13 ವರ್ಷದ ಹಿರಿಯ ಮಗ ಟೈಫಾಯ್ಡ್ ಜ್ವರದಿಂದ ಸಾವನ್ನಪ್ಪಿರ್ತಾನೆ. ಹಾಗಾಗಿ ವಿಶ್ವನಾಥನ್ನವರ ಸಂಕಟ ಹೇಳತೀರದ್ದಾಗಿರುತ್ತೆ. ಬಾಬಾರವರ ಮೊರೆ ಹೋದ್ಮೇಲೆ ಅವರ ಜೀವನದಲ್ಲಿ ಸ್ವಲ್ಪ ಸಮಾಧಾನ, ಸಂತೃಪ್ತಿ ಬಂದಿರುತ್ತೆ. ಹಾಗಾಗಿ ಅವರು ಮತ್ತೊಮ್ಮೆ ಬಾಬಾರವರಲ್ಲಿ ವಿಶ್ವಾಸವನ್ನಿಟ್ಟು ಅವರಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾರೆ. ಈಗಾಗಲೇ ಅವರ ಮಗ ಕಾಣೆಯಾಗಿ 6 ದಿನಗಳು ಉರುಳಿರ್ತವೆ. ಕೊನೆಗೆ ವಿಶ್ವನಾಥನ್ ಅವರು ಬಾಬಾರವರ ಭಾವಚಿತ್ರದ ಮುಂದೆ ನಿಂತು, ನಾನು ಹಿಂದಿನ ಜನ್ಮದಲ್ಲಿ ಮಾಡಿರಬಹುದಾದ ಕೆಟ್ಟ ಕರ್ಮಗಳ ಫಲವಾಗಿ ಈ ರೀತಿಯಾಗಿದ್ದರೆ ನಾನು ಮಗನನ್ನ ಕಳೆದುಕೊಂಡ ದುಃಖವನ್ನ ಭರಿಸಲು ಸಿದ್ಧವಾಗಿದ್ದೇನೆ ಬಾಬಾ. ಆದರೆ ಪಶ್ಚಾತ್ತಾಪಪಟ್ಟು ನನ್ನ ಪಾದಗಳ ಮೇಲೆ ನೀನು ಸಂಪೂರ್ಣವಾಗಿ ನಂಬಿಕೆ ಇಟ್ಟು ನಿನ್ನ ಭಾರಗಳನ್ನು ನನಗೆ ಅರ್ಪಿಸಿದರೆ ಖಂಡಿತ ನಿನ್ನ ಭಾರಗಳನ್ನು ನಾನು ಸ್ವೀಕರಿಸ್ತೀನಿ ಅನ್ನುವ ನಿಮ್ಮ ವಚನ ನನಗೆ ನೆನಪಾಗಿದೆ. ನಿಮ್ಮ ಮಾತುಗಳಲ್ಲಿ ನೀವು ದೃಢವಾಗಿ ನಿಂತಿದ್ದೀರಾ, ಸಚೇತವಾಗಿ ಇಂದಿಗೂ ಕೂಡ ಅದನ್ನು ನಡೆಸ್ತಾ ಇದ್ದೀರಾ ಅನ್ನುವ ಒಂದೇ ಒಂದು ಭರವಸೆಯಿಂದ ನನ್ನ ಪ್ರಾರಬ್ಧ ಕರ್ಮ ಏನೇ ಇದ್ರೂ ಕ್ಷಮಿಸಿ ಬಾಬಾ ಅಂತ ಹೇಳಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತಾರೆ. ಹಾಗೆ ನಿಮ್ಮನ್ನೇ ದೃಢವಾದ ವಿಶ್ವಾಸದಿಂದ ನಂಬಿ ಪೂಜಿಸುತ್ತಿರುವ ನನಗೆ ಈ ರೀತಿಯಾಗುವುದಕ್ಕೆ ನಾನೇ ಕಾರಣ ಎಂದು ಆರೋಪಿಸಿದರೆ ಅದನ್ನು ನಾನು ಹೇಗೆ ಭರಿಸಲಿ ಎಂದು ಬಾಬಾರವರಿಗೆ ಕೇಳ್ತಾನೆ. ಪುನಃ 1ನೇ ಫೆಬ್ರವರಿ 1944ರಂದು ಬಾಬಾರವರ ಭಾವಚಿತ್ರದ ಮುಂದೆ ಕಣ್ಣೀರು ಸುರಿಸುತ್ತಾ, ನನ್ನ ಮಗ ಮತ್ತೆ ನನಗೆ ಸಿಗಲಿ ಅಥವಾ ಸಿಗದಿರಲಿ, ನನಗೆ ಎಂತಹ ಕೆಟ್ಟ ಅದೃಷ್ಟವೇ ಸಂಭವಿಸಲಿ, ನಾನು ನಿಮ್ಮ ಪಾದ ಕಮಲಗಳಲ್ಲಿ ಶರಣಾಗಿರುವುದರಿಂದ ನೀವು ಏನು ಮಾಡಿದರೂ ಸರಿಯೇ, ನಾನು ನಿಂತ ಸ್ಥಳದಿಂದ ಒಂದು ಅಂಗುಲವೂ ಕದರುವುದಿಲ್ಲ ಎಂದು ಬೇಡಿಕೊಳ್ತಾರೆ. ಈ ರೀತಿ ಪ್ರಾರ್ಥನೆ ಮಾಡಿದ ನಂತರ ಮನಸ್ಸಿಗೆ ಎಷ್ಟೋ ಸಮಾಧಾನವಾಗತ್ತೆ. ಹಾಗೆಯೇ ಅವರು ನಿದ್ರೆಗೆ ಜಾರ್ತಾರೆ. ಬೆಳಗಿನ ಜಾವ ಸುಮಾರು 4 ಗಂಟೆಗೆ ಅವರಿಗೆ ಒಂದು ಕನಸು ಬೀಳತ್ತೆ. ಆ ಕನಸಿನಲ್ಲಿ ಎತ್ತರದ ಬಿಳಿ ಬಟ್ಟೆಯನ್ನ ಧರಿಸಿರುವ ಫಕೀರ ಒಬ್ಬ ಹುಡುಗನನ್ನ ಅವನನ್ನ ಥಳಿಸಿ ಅವನನ್ನ ನನ್ನ ಕಡೆಗೆ ಎಳೆದುಕೊಂಡು ಬರುತ್ತಿರುವಂತೆ ಕನಸಲ್ಲಿ ಅವರಿಗೆ ಕಾಣುತ್ತೆ. ನಂತರ ಆ ಹುಡುಗನನ್ನ ನನ್ನ ಪಕ್ಕದಲ್ಲಿ ಕುಳ್ಳಿರಿಸಿ ನಮ್ಮಿಬ್ಬರಿಗೂ ಸಿಹಿ ತಿಂಡಿಯನ್ನ ನೀಡಿ ತಿನ್ನುವಂತೆ ಹೇಳ್ತಾರೆ ಎಂದು ವಿಶ್ವನಾಥ್ ಹೇಳುತ್ತಾರೆ. ಹಾಗೆ ನಮ್ಮನ್ನ ಪರಿಪೂರ್ಣವಾಗಿ ಆಶೀರ್ವಾದ ಮಾಡ್ತಾ ನಗು ನಗುತ್ತಾ ಅವರು ಮರೆಯಾದ ರೀತಿಯಲ್ಲಿ ಅವರಿಗೆ ಕನಸಾಗತ್ತೆ. ಅವರ ಮಾರನೇ ದಿನ ಬೆಳಗ್ಗೆ ಅವರು ಮನೆಯಿಂದ ಹೊರಟಿದ್ದಾಗ ಅಂಚೆ ಪೇದೆ ಅವರ ಬಳಿ ಬಂದು ತಂತಿಯೊಂದನ್ನ ನೀಡ್ತಾರೆ. ಆ ತಂತಿಯಲ್ಲಿ ಉಮಾಪತಿಯನ್ನ ಸುರಕ್ಷಿತವಾಗಿ ಮನೆಗೆ ಕರೆತರಲಾಗುತ್ತಿದೆ ಎಂದು ಬರೆದಿರತ್ತೆ. ಆ ಹುಡುಗ ಚೆನ್ನೈಗೆ ತೆರಳಿದ್ದ, ತನ್ನ ತಾಯಿಯನ್ನ ಹುಡುಕಿಕೊಂಡು ತಾನು ಅಲ್ಲಿಗೆ ಹೋಗಿದ್ದ. ಅದೃಷ್ಟವಶಾತ್ ಆ ಹುಡುಗ ಚೆನ್ನೈಗೆ ಹೋಗುವ ರೈಲನ್ನೇ ಹತ್ತಿ ಸುರಕ್ಷಿತವಾಗಿ ಚೆನ್ನೈ ತಲುಪಿದ್ದ. ಅಲ್ಲಿನ ಪೊಲೀಸರು ಆ ಹುಡುಗನನ್ನ ತಮ್ಮ ವಶಕ್ಕೆ ತೆಗೆದುಕೊಂಡು ವಿಚಾರಣೆ ನಡೆಸಿ ಕಾಣೆಯಾದ ವ್ಯಕ್ತಿಗಳ ಪಟ್ಟಿಗೆ ಅವನನ್ನ ಸೇರಿಸಿರ್ತಾರೆ. ನಂತರ ವಿಶ್ವನಾಥನ್ ಅವರ ಭಾವನವರಿಗೆ ವಿಷಯ ತಿಳಿದು ಅವರು ಆ ಹುಡುಗನನ್ನ ವಾಪಸ್ ಕರೆದುಕೊಂಡು ಬಂದರೆಂದು ನಂತರ ವಿಚಾರಣೆ ಮಾಡಿದಾಗ ವಿಶ್ವನಾಥ್ ಅವರಿಗೆ ತಿಳಿಯುತ್ತೆ. ಅದೃಷ್ಟವಶಾತ್ ಆ ಹುಡುಗ ಸರಿಯಾದ ರೈಲನ್ನೇ ಹತ್ತಿರ್ತಾನೆ, ಇಲ್ಲವಾದಲ್ಲಿ ಅವನು ದೆಹಲಿಗೆ ಹೋಗಿ ಸೇರುತ್ತಿದ್ದ. ಎರಡನೆಯದಾಗಿ ಆ ಹುಡುಗ ರೈಲಿನಲ್ಲಿ ಪ್ರಯಾಣ ಮಾಡುವಾಗ ಅವನಿಗೆ ಒಬ್ಬ ಫಕೀರರು ಬಂದು ತಿನ್ನಲು ಕುಡಿಯಲು ಆಹಾರವನ್ನ ನೀಡಿದನೆಂದು ಆ ಹುಡುಗ ಹೇಳುತ್ತಾನೆ. ಇದರಿಂದ ನನಗೆ ಹಸಿವು ಬಾಯಾರಿಕೆ ಆಗಲೇ ಇಲ್ಲ ಅಂತ ಹೇಳಿ ಆ ಹುಡುಗ ತನ್ನ ಅಪ್ಪನಾದ ವಿಶ್ವನಾಥನವರಿಗೆ ಎಲ್ಲ ವಿಚಾರವನ್ನ ಸುವಿಸ್ತಾರವಾಗಿ ತಿಳಿಸ್ತಾನೆ. ಸ್ನೇಹಿತರೆ, ನಾವು ಕೂಡ ಆ ಬಾಲಕ ಉಮಾಪತಿಯಂತೆ ನಮ್ಮ ನಿಜವಾದ ಮನೆಯಿಂದ ಓಡಿ ಹೋಗುತ್ತಿದ್ದೇವೆ. ಆ ನಿಜವಾದ ಮನೆಯೆಂದರೆ ನಮ್ಮ ಸದ್ಗುರು ಶಿರಡಿ ಸಾಯಿಬಾಬಾರವರ ಚರಣ ಕಮಲಗಳು. ಸಾಯಿನಾಥರ ಚರಣ ಕಮಲಗಳಲ್ಲಿ ಶರಣಾಗುವುದನ್ನು ಬಿಟ್ಟು ವ್ಯರ್ಥವಾಗಿ ಎಲ್ಲೆಲ್ಲೋ ಹುಡುಕಾಟ ನಡೆಸುತ್ತಿದ್ದೇವೆ. ನಮ್ಮ ಗುರುವಿಗೆ ನಾವು ನಾವಾಗಿಯೇ ತೊಂದರೆಗೆ ಸಿಕ್ಕಿಕೊಳ್ಳುತ್ತಿದ್ದೇವೆ ಎಂಬುದರ ಅರಿವಿದೆ. ಆದ್ದರಿಂದ ಗುರುವು ನಮ್ಮ ಬಯಕೆಗಳನ್ನು ಕೂಡಲೇ ಈಡೇರಿಸುತ್ತಾರೆ ಅಥವಾ ನಮಗೆ ಯಾವುದಾದರೂ ರೀತಿಯಲ್ಲಿ ದುಃಖವನ್ನು ತಂದೊಡ್ಡಿ ನಮ್ಮನ್ನ ತಮ್ಮೆಡೆ ವಾಪಸ್ ಸೆಳೆದುಕೊಳ್ಳುತ್ತಾರೆ. ನಂತರ ಆ ದುಃಖವನ್ನು ನಿವಾರಣೆ ಮಾಡಿ ತಮ್ಮ ಪಕ್ಕದಲ್ಲಿ ಕುಳ್ಳಿರಿಸಿಕೊಂಡು ನಮಗೆ ಸಿಹಿ ತಿಂಡಿಯನ್ನು ತಿನ್ನಲು ನೀಡುತ್ತಾರೆ. ಅಂದರೆ ನಮಗೆ ನಾವು ಬಯಸಿರುವ ಜೀವನದ ಗೆಲುವನ್ನು ನೀಡುತ್ತಾರೆ, ಸುಖ ಶಾಂತಿ ನೆಮ್ಮದಿಯನ್ನು ಕೊಡುತ್ತಾರೆ ಎನ್ನುವುದೇ ಇದರ ಅರ್ಥವಾಗಿದೆ ಸ್ನೇಹಿತರೆ. ಹಾಗಾಗಿ ನಾವೆಲ್ಲರೂ ಮಲಗುವ ಮುನ್ನ ಬಾಬಾರವರಲ್ಲಿ ಒಂದು ಪ್ರಾರ್ಥನೆಯನ್ನ ಮಾಡೋಣ.
ನಿನ್ನ ಸೇವೆಗೆ ಕರವು ದಣಿಯದಿರಲಿ, ನಿನ್ನ ನಾಮದ ಬಲದಿ ಶಕ್ತಿ ಸಂಚಯಿಸಲಿ, ನಿನ್ನ ರೂಪವೇ ಸದಾ ಕಂಗಳಲ್ಲಿ ಕಂಗೊಳಿಸಿ ಕ್ಷಣ ಬಿಡದೆ ಎನ್ನಾತ್ಮ ನಿನಗೆ ಹಾತೊರೆಯಲಿ. ಸುತ್ತ ದೃಢವಾದ ವಿಶ್ವಾಸದೊಂದಿಗೆ ಬಾಬಾರವರಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ ನಮ್ಮ ಎಲ್ಲ ಸಮಸ್ಯೆಗಳನ್ನು ಅವರ ಪಾದಗಳಲ್ಲಿ ನಂಬಿಕೆ ಇಟ್ಟು ಶರಣಾಗ್ಸೋಣ. ನಾವು ಕೂಡ ಅವರ ಶರಣದಲ್ಲಿ ಹೋಗೋಣ. ಖಂಡಿತ ನಮ್ಮ ಜೀವನದಲ್ಲಿರುವ ಎಲ್ಲ ಸಮಸ್ಯೆಗಳಿಗೆ ಒಂದೊಂದಾಗಿ ಪರಿಹಾರ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಹಾಗೆ ನಮ್ಮ ಒಳ್ಳೆಯ ಉದ್ದೇಶದ ಕರ್ಮಗಳು ಸಹ ನಮ್ಮನ್ನ ಒಳ್ಳೆಯ ದಡಗಳನ್ನೇ ಸೇರಿಸ್ತವೆ ಅನ್ನುವ ನಂಬಿಕೆ ವಿಶ್ವಾಸದೊಂದಿಗೆ ಬಾಬಾರವರ ನಾಮವನ್ನು ಜಪಿಸುತ್ತಾ ಎಲ್ಲರೂ ನಿದ್ರೆಗೆ ಜಾರೋಣ. ನಮ್ಮ ನಾಳೆಯ ದಿನ ಕೂಡ ಬಾಬಾರವರ ಇಚ್ಛೆಯಂತೆ ಶುಭವಾಗಿಯೇ ಇರುತ್ತೆ. ಎಲ್ಲ ಕೆಲಸ ಕಾರ್ಯಗಳು ನಾವಂದುಕೊಳ್ಳುವಂತೆ ಕೈಗೂಡ್ತವೆ ಸ್ನೇಹಿತರೆ. ಬಾಬಾರವರಲ್ಲಿ ವಿಶ್ವಾಸ ಬಿಟ್ಟು ನಿಶ್ಚಿಂತೆಯಿಂದ ನಮ್ಮ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡೋಣ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದ್ರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.